ನಮಸ್ಕಾರ ಸ್ನೇಹಿತರ, ಪಿ ಎಂ ನರೇಂದ್ರ ಮೋದಿ ಅವರಿಂದ ಒಂದು ಹೊಸ ಯೋಜನೆ ಜಾರಿ ಆಗ್ತಾ ಇದೆ. ಹೌದು, ಯುವಕರಿಗೆ ಹದಿನೈದು ಸಾವಿರ ರೂಪಾಯಿ ಒಂದು ಬಾರಿಗೆ ಜಮಾ ಆಗ್ತಾ ಇದೆ. ಅಂದ್ರೆ ಇದು ವಾರ್ಷಿಕವಾಗಿನೋ ಅಥವಾ ಮೂರು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಜಮಾ ಆಗೋದಿಲ್ಲ, ಒಂದು ಬಾರಿ ಜಮಾ ಆಗತ್ತೆ. ಆದ್ರೆ ಡೆಫಿನೆಟ್ಲಿ ಜಮಾ ಆಗತ್ತೆ. ಇದನ್ನ ಹೇಗೆ ಪಡ್ಕೊಳ್ಳೋದು, ಇದಕ್ಕೆ ಅಪ್ಲಿಕೇಶನ್ ಹೇಗೆ ಹಾಕೋದು, ಪ್ರತಿಯೊಂದು ಮಾಹಿತಿಯನ್ನ ತಿಳಿಸ್ತೇನೆ. ಸೊ ನಮ್ಮ ನಿಮ್ಮಂತ ಎಲ್ಲ ಯುವಕರು ಕೂಡ ಈ ಒಂದು ದುಡ್ಡನ್ನ ಪಡ್ಕೊಳ್ಬಹುದು, ಹೇಗೆ ಅಂತ ನೋಡೋಣ. ಸೊ ಜೊತೆಗೆ ರೇಷನ್ ಕಾರ್ಡ್ ಇದ್ದಂತವರಿಗೆ, ಅದು ಬಿ ಪಿ ಎಲ್ ಆಗಿರ್ಲಿ ಎ ಪಿ ಎಲ್ ದವರಿಗೆಲ್ಲ, ಬಿ ಪಿ ಎಲ್ ದವರಿಗೆ ಮಾತ್ರ ಈ ಒಂದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೂಡ ಕೇಂದ್ರ ಸರ್ಕಾರದಿಂದ ಬರತ್ತೆ ಅಂತಕ್ಕಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಸೊ ಹಾಗಾದ್ರೆ ಇದ್ರ ಬಗ್ಗೆನೂ ಕೂಡ ಒಂದಿಷ್ಟು ಮಾಹಿತಿಗಳಿದೆ. ಸೊ ಇದನ್ನ ಜಾರಿ ಮಾಡ್ತಾರಾ ಇಲ್ವಾ ಅಂತಕ್ಕಂಥದನ್ನ ಕನ್ಫರ್ಮ್ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು, ಅದ್ರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ವಿವರಣೆಯನ್ನ ಕೊಡ್ತೀನಿ. ಜೊತೆಗೆ ಗೃಹಲಕ್ಷ್ಮಿ ನಾಲ್ಕು ಸಾವಿರ ಹಣ ಬಿಡುಗಡೆ ಆಗ್ತಾ ಇದೆ. ಅದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅದನ್ನು ಕೂಡ ನೋಡೋಣ. ಒಟ್ಟಾರೆಯಾಗಿ ಬಹಳ ಮುಖ್ಯವಾದ ಮಾಹಿತಿಗಳು ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದೆ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಹದಿನೈದು ಸಾವಿರ ಸ್ಕೀಮ್ ಬಗ್ಗೆ ನಿಮ್ಮ ಮುಂದೆ ಮಾಹಿತಿ ಇಟ್ಬಿಡ್ತೀನಿ. ಸೊ ಈ ಒಂದು ಸ್ಕೀಮ್ ಯಾರಿಗೆ ಅಂದ್ರೆ ಯುವಕರಿಗೆ, ಇದು ಮಹಿಳೆಯರಿಗೆ ಅಲ್ಲ ಅಥವಾ ಆ ಹಿರಿಯ ಪುರುಷರಿಗಲ್ಲ. ಸೊ ಒಟ್ಟಾರೆಯಾಗಿ ಜಾಬ್ ಅನ್ನ ಹುಡುಕಾಡ್ತಾ ಇರ್ತಕ್ಕಂತಹ ಯುವಕರಿಗೆ, ಅದರಲ್ಲಿ ಗೌರ್ಮೆಂಟ್ ನೌಕರಿ ಇದ್ದಂತವರಿಗೆ ಸಿಗೋದಿಲ್ಲ. ಯಾರು ನಿರುದ್ಯೋಗಿಗಳಿರ್ತಾರೆ ಅವರಿಗೆ ಈ ಒಂದು ಯೋಜನೆ ಸೀಮಿತ. ಹಾಗಾದ್ರೆ ನಿರುದ್ಯೋಗಿಗಳಂದ್ರೆ ನೀವು ಕೆಲಸವನ್ನ ಹುಡುಕಾಡ್ತಾ ಇರ್ತೀರಿ, ಒಂದು ಕಂಪನಿಯಲ್ಲಿ ಜಾಯಿನ್ ಆಗ್ತೀರಿ. ಸೊ ಆ ಒಂದು ಸಂದರ್ಭದಲ್ಲಿ ನಿಮಗೆ ದುಡ್ಡು ಸಿಗ್ತಾ ಇದೆ. ಹಾಗಾದ್ರೆ ಬನ್ನಿ ಇದ್ರ ಬಗ್ಗೆ ಡೀಟೇಲ್ ಆಗಿ ಒಂದ್ ಸ್ವಲ್ಪ ಆರ್ಟಿಕಲ್ ಇದೆ ನೋಡೋಣ. ದೇಶದ ಕೋಟ್ಯಾಂತರ ಯುವಕರಿಗೆ ಇದರಿಂದ ಉಪಯೋಗವಾಗಲಿದೆ. ಈ ಯೋಜನೆಯಿಂದ ಸರ್ಕಾರಿ ಉದ್ಯಮ ಉದ್ಯಮದ ಬದಲು ಖಾಸಗಿ ಉದ್ಯಮವನ್ನ ಸೇರುವ ಸೇರುವ ಯುವಕರಿಗೆ ಕೇಂದ್ರ ಸರ್ಕಾರ ಈಗ ಒಂದು ಬಾರಿ ಹದಿನೈದು ಸಾವಿರ ದುಡ್ಡನ್ನ ನೀಡಲಾಗ್ತಾ ಇದೆ. ಹೌದು, ಬರೀ ಗೌರ್ಮೆಂಟ್ ಜಾಬೇ ಬೇಕಂತ ಹೇಳಿದ್ರೆ ಸಿಗೋಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ದೇಶದ ಪಾಪ್ಯುಲೇಷನ್ ಮೊದಲೇ ಹೆಚ್ಚು, ಜನಸಂಖ್ಯೆ ಹೆಚ್ಚು. ಹಾಗಾಗಿ ನೀವು ಗೌರ್ಮೆಂಟ್ ನೌಕರಿ ಬೇಕಪ್ಪ ಅಂತ ಹೇಳಿದ್ರೆ ಆ ರೀತಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಕೆಲವೊಂದಿಷ್ಟು ಜನರು ಖಾಸಗಿಯಲ್ಲಿ ಕೂಡ ದುಡಿಬೇಕಾಗತ್ತೆ. ಹಾಗಾಗಿ ಖಾಸಗಿಯಲ್ಲಿ ದುಡಿತಕ್ಕಂತಹ ಯುವಕರಿಗೆ ಅವರಿಗೆ ಉತ್ತೇಜಿಸಲು ಈ ಒಂದು ಯೋಜನೆ ಜಾರಿ ಮಾಡಲಾಗಿದೆ. ತಮ್ಮ ಮೊದಲ ಉದ್ಯೋಗವನ್ನ ಸೇರುತ್ತಿರುವ ಯುವಕರಿಗೆ ಹದಿನೈದು ಸಾವಿರ ನೀಡಲು ಪ್ರಧಾನಿ ಮೋದಿ ಅವರು ಘೋಷಣೆ ಮಾಡಿದ್ದಾರೆ. ಪ್ರಧಾನಮಂತ್ರಿ ವಿಕಸಿತ ಭಾರತ ರೋಜ್ಗಾರ್ ಯೋಜನೆ. ಸೊ ಈ ಒಂದು ಯೋಜನೆಯಲ್ಲಿ ನಿಮಗೆ ಹದಿನೈದು ಸಾವಿರ ದುಡ್ಡು ಒಂದು ಬಾರಿಗೆ ಸಿಗ್ತಾ ಇದೆ. ಸೊ ಇದರಿಂದ ಏನು ಬೇಕಾದ್ರೂ ಕೂಡ ಯೂಸ್ ಮಾಡ್ಕೊಳ್ಳಿ. ಇದು ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇದೇ ತಿಂಗಳಲ್ಲಿ ನೀವು ಅಪ್ಲಿಕೇಶನ್ ಹಾಕಬಹುದಾಗಿತ್ತು. ಇಲ್ಲಿ ಹಿಡ್ಕೊಂಡು ಜುಲೈ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೇಳು, ಎರಡು ವರ್ಷಗಳ ಕಾಲ ಯಾರು ಹೊಸದಾಗಿ ಹೊಸ ಕಂಪನಿಗಳಲ್ಲಿ ಜಾಯಿನ್ ಆಗಿ ಕೆಲಸ ಪ್ರಾರಂಭ ಮಾಡ್ತಾ ಇರ್ತೀರಿ ಅಂತವರು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಬಹುದು. ಇದೇ ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ಒಂದರಿಂದ ಜುಲೈ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೇಳರವರೆಗೂ ಕೂಡ ಈ ಯೋಜನೆ ಇರತ್ತೆ. ಇನ್ನು ಆ ಯುಎನ್ ಯುಎಎನ್ ಸಂಖ್ಯೆಯನ್ನ ರಚಿಸಿ ಸಕ್ರಿಯಗೊಳಿಸಬೇಕಂತ ಹೇಳಿದ್ದಾರೆ. ಅರ್ಜಿ ಹಾಕಲು ನೀವು ಸೇರಿದ ಕಂಪನಿಗಳಿಂದನೇ ಅರ್ಜಿ ಹಾಕಬೇಕಂತೆ. ನೀವು ಅಲ್ಲಿ ಅಲ್ಲಿ ಹೋಗಿ ಅರ್ಜಿ ಹಾಕಿದ್ರೆ ಸರ್ಕಾರಕ್ಕೆ ಏನ್ ತಿಳಿಯೋದು? ಆ ಕಂಪನಿಯಿಂದನೇ ಅಪ್ಲಿಕೇಶನ್ ಹಾಕಬೇಕಂತ. ನಾವು ಜಾಬ್ ಆಗಿದೆ ಅಂತ ಹೇಳ್ಬಿಟ್ಟು, ಕೆಲಸ ನಾವು ಮಾಡ್ತಾ ಇದೀವಿ ಈ ಕಂಪನಿಯಲ್ಲಿ ಅಂತ ಹೇಳ್ಬಿಟ್ಟು ನೀವು ಕೆಲಸವನ್ನ ಮಾಡ್ಕೊಂಡು ಅಲ್ಲಿ ಅಪ್ಲೈ ಮಾಡ್ಕೊಳ್ಬಹುದು. ಮತ್ತು ನೌಕರರಿಗೆ ಕೊಡುವ ಕಂಪನಿಗಳು, ಈಗ ನೋಡಿ, ಯಾರ್ಯಾರು ಖಾಸಗಿ ಒಂದು ಕಂಪನಿಗಳಿರ್ತವೆ, ಸೊ ನಿಮಗೆ ನೌಕರಿಯನ್ನ ಕೊಡ್ತಾರಲ್ಲ, ಆ ಕಂಪನಿಗಳಿಗೂ ಕೂಡ ಉತ್ತೇಜನ ನೀಡಲು, ಅಂದ್ರೆ ಈಗ ಖಾಸಗಿ ಯಾರ್ಯಾರಿಗೆ ನಿರುದ್ಯೋಗಿಗಳಿರ್ತಾರೆ ಅವ್ರಿಗೊಂದು ಕೆಲಸ ಕೊಟ್ರೆ ಆ ಕಂಪನಿ ಒಂದು ಒಳ್ಳೆ ರೇಂಜ್ ನಲ್ಲಿ ನಡೀತಾ ಇರತ್ತೆ, ಇಂಥವ್ರಿಗೆ ಉದ್ಯೋಗ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಉತ್ತೇಜನ ಸರ್ಕಾರ, ಕೇಂದ್ರ ಸರ್ಕಾರ ನೀಡತ್ತಂತೆ. ಸೊ ಹಾಗಾಗಿ ನಿಮಗೆ ಯಾರ್ಯಾರಿಗೆ ಹದಿನೈದು ಸಾವಿರ ಬೇಕು, ಆ ಒಂದು ಕಂಪನಿಯಲ್ಲಿ ಜಾಯಿನ್ ಆಗಿದ್ರೆ ಆ ಒಂದು ಕಂಪನಿಯ ಮುಖಾಂತರ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕೊಂಡು ದುಡ್ಡನ್ನ ಪಡ್ಕೊಳ್ಬಹುದು. ಸೊ ಹಾಗಾದ್ರೆ ಇನ್ನು ಆ ಈ ಒಂದು ಒಂದು ಸಾವಿರ ಸಿಗ್ತಕ್ಕಂತಹ ಯೋಜನೆ ಬಗ್ಗೆ ನಾವು ಮಾತನಾಡೋಣ. ರೇಷನ್ ಕಾರ್ಡ್ ಇದ್ದಂತವರಿಗೆ ಒಂದು ಸಾವಿರ ಅಂತ ಕೇಂದ್ರ ಸರ್ಕಾರ ಘೋಷಣೆ ಮಾಡಿತ್ತು. ಸೊ ಅದರ ಬಳಿಕ ಈಗ ಜಾರಿ ಮಾಡ್ಬೇಕು ಇಲ್ವಾ ಅಂತ ನೀವು ಕೇಳ್ತಾ ಇದ್ರಿ. ಈ ಒಂದು ಯೋಜನೆ ಇನ್ನೂ ಕೂಡ ಜಾರಿ ಆಗಿಲ್ಲ. ಸೊ ಮೊದಲೇ ಹೇಳ್ತಾ ಇದ್ದೀನಿ, ಇನ್ನೂ ಕೂಡ ಜಾರಿ ಆಗಿಲ್ಲ. ಇದು ಒಂದು ಸಾವಿರ ಕೊಡಬಹುದು ಅಥವಾ ಇದರ ಬದಲಾಗಿ ಆ ವಸ್ತುಗಳನ್ನ, ಈಗ ನೋಡಿ, ಇದರ ಬದಲಾಗಿ ರಾಗಿ ಆಗಿರ್ಲಿ, ಜೋಳಗಳಾಗಿರ್ಲಿ, ಅಡುಗೆ ಎಣ್ಣೆ ಆಗಿರ್ಲಿ, ಬೇಳೆಕಾಳುಗಳಾಗಿರ್ಲಿ, ಹೀಗೆ ರೇಷನ್ ಅಂಗಡಿಯ ಮುಖಾಂತರ ನಿಮ್ಗೆ ವಸ್ತುಗಳನ್ನ ಕೊಡಬಹುದು. ಸೊ ಈ ಒಂದು ಯೋಜನೆಯಲ್ಲಿ ವಸ್ತುಗಳನ್ನು ಕೂಡ ಕೊಡಬಹುದು, ಈ ಕಡೆ ಒಂದು ಸಾವಿರ ದುಡ್ಡನ್ನು ಕೂಡ ಕೊಡಬಹುದು. ಏನು ಕೊಡ್ತಾರೋ ಗೊತ್ತಿಲ್ಲ, ಆದ್ರೆ ಇದರ ಬಗ್ಗೆ ಡಿಸಿಷನ್ ಇನ್ನು ಕೂಡ ಫೈನಲ್ ಆಗಿಲ್ಲ. ಅಂದ್ರೆ ಇನ್ನು ಒಂದು ಸಾವಿರ ಕೊಡ್ಬೇಕಾ ಅಥವಾ ವಸ್ತುಗಳನ್ನ ಕೊಡ್ಬೇಕಾ, ಇದು ಒಂದು ಕಡೆ ಆದ್ರೆ ಈ ಯೋಜನೆ ಜಾರಿ ಆಗುತ್ತೋ ಇಲ್ವೋ ಅನ್ನುವಂಥದ್ದು ಬಹುತೇಕ ಡೌಟ್. ಯಾಕಂದ್ರೆ ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳಿದಾವೆ, ಹಾಗಾಗಿ ಈ ಯೋಜನೆ ಬರುವಂತದ್ದು ಬಹುತೇಕ ಡೌಟು. ಬಹಳಷ್ಟು ಜನ ಕೇಂದ್ರ ಸರ್ಕಾರದಿಂದ ಒಂದು ಸಾವಿರ ಬರ್ತಾ ಇದೆ ಅಂತ ಕೇಳ್ತಾ ಇದ್ರಿ. ಸೊ ಹಾಗಾದ್ರೆ ಇದರ ಬಗ್ಗೆ ನಿಮಗೆ ಕ್ಲಾರಿಟಿ ಕೊಡಬೇಕಾದ್ರೆ ಇದು ಕೆಲವೊಂದಿಷ್ಟು ರಾಜ್ಯಗಳಿಗೆ ಮಾತ್ರ ಸೀಮಿತ ಇರುತ್ತೆ. ಆಯಾ ರಾಜ್ಯದಲ್ಲಿ ಅವರು ರಾಜ್ಯ ಸರ್ಕಾರದವರು ಜಾರಿ ಮಾಡಿರ್ತಕ್ಕಂತಹ ಸ್ಕೀಮ್ ಮೇಲೆ ಇದು ಡಿಪೆಂಡ್ ಆಗತ್ತೆ. ಅಂದ್ರೆ ಈಗ ನಮ್ಮ ರಾಜ್ಯದಲ್ಲಿನೇ ತೆಗೆದುಕೊಳ್ಳಿ, ಗ್ಯಾರಂಟಿ ಯೋಜನೆಗಳಿದಾವೆ. ಸೊ ನಾಲ್ಕು ಗ್ಯಾರಂಟಿ ಯೋಜನೆಗಳು ಸಕ್ಸಸ್ಫುಲ್ಲಿ ನಡೀತಾ ಇದಾವೆ. ಹೀಗೆ ಬೇರೆ ಬೇರೆ ರಾಜ್ಯದಲ್ಲಿ ಅವರು ಆಯಾ ರಾಜ್ಯದಲ್ಲಿ ಒಂದು ಫ್ರೀ ಆಗಿ ಸಿಲಿಂಡರ್ ಆಗಿರ್ಲಿ ಅಥವಾ ಐಟಮ್ಸ್ ಗಳನ್ನಾಗಿರ್ಲಿ, ಈಗ ವಸ್ತುಗಳನ್ನ ಕೊಡೋದಾಗಿರ್ಲಿ, ಈ ರೀತಿ ಕೊಡ್ತಾ ಇರತ್ತೆ. ಈಗ ಆ ಯು ಪಿ ಸರ್ಕಾರ ನೋಡೋದಾದ್ರೆ ಈಗ ಆದಿತ್ಯನಾಥ್ ಅವರು ಅಲ್ಲಿ ಫ್ರೀ ಗ್ಯಾಸ್ ಸಿಲಿಂಡರ್ ಅನ್ನ ಕೊಡ್ತಾರೆ. ಅದರ ಜೊತೆಗೆ ಈ ಒಂದು ನ್ಯಾಯಬೆಲೆ ಅಂಗಡಿಯ ಮುಖಾಂತರ ಸಾಕಷ್ಟು ವಸ್ತುಗಳನ್ನ, ಅಡುಗೆ ಸಾಮಗ್ರಿಗಳನ್ನ ಕೊಡುವಂತದ್ದು ಈ ರೀತಿ ಅಲ್ಲಿ ಮಾಡ್ತಾ ಇದ್ದಾರೆ.
ಹಾಗೆ ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೇನ್ ಅಂತ ಹೇಳ್ಬಿಟ್ಟು ಅಲ್ಲಿ ಕೂಡ ದುಡ್ಡನ್ನ ಕೊಡ್ತಾ ಇರುವಂತದ್ದು, ಗೃಹಲಕ್ಷ್ಮಿ ತರಾನೇ ಅದರ ಹೆಸರು ಲಾಡ್ಲಿ ಬೇನ್ ಅಂತ. ಈ ರೀತಿ ಅಲ್ಲಿ ದುಡ್ಡನ್ನ ಕೊಡುವಂತದ್ದು. ಹೀಗೆ ಸಾಕಷ್ಟು ಕಡೆ ಈ ಒಂದು ಯೋಜನೆಗಳು ಆಯಾ ರಾಜ್ಯದಲ್ಲಿ ಜಾರಿ ಆಗಿರ್ತವೆ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದಿಂದನೂ ಕೂಡ ಫಸಲ್ ಬಿಮಾ ಯೋಜನೆ, ಪಿ ಎಂ ಕಿಸಾನ್, ಈ ಒಂದು ಮಾನ್ಧನ್ ಯೋಜನೆ, ಸೊ ಈ ಬೆಳೆ ಪರಿಹಾರ ಹಣವನ್ನ ಕೊಡ್ತಿರ್ತಾರೆ, ಬೆಳೆ ಹಾನಿ ಪರಿಹಾರ ಕೊಡ್ತಿರ್ತಾರೆ, ಆ ಬರ ಪರಿಹಾರ ಹಣ ಕೊಡ್ತಿರ್ತಾರೆ. ಹೀಗೆ ಸಾಕಷ್ಟು ಯೋಜನೆಗಳಲ್ಲಿ ನಿಮಗೆ ದುಡ್ಡು ಸಿಗ್ತಾ ಇರತ್ತೆ. ಆಯುಷ್ಮಾನ್ ಕಾರ್ಡ್ ನಲ್ಲಿ ಐದು ಲಕ್ಷದವರೆಗೂ ಫ್ರೀ ಆಗಿ ಚಿಕಿತ್ಸೆಯನ್ನ ಮಾಡ್ಕೊಳ್ಬಹುದು ಬಿ ಪಿ ಎಲ್ ಕಾರ್ಡ್ ದವರು. ಎ ಪಿ ಎಲ್ ದವರು ಮೂರು ಲಕ್ಷದವರೆಗೂ ಕೂಡ ಫ್ರೀ ಆಗಿ ಚಿಕಿತ್ಸೆ ಪಡ್ಕೊಳ್ಬಹುದು. ಹೀಗೆ ಸಾಕಷ್ಟು ಸ್ಕೀಮ್ಸ್ ಗಳಿರ್ತವೆ. ಸೊ ಅದನ್ನ ಹೊರತುಪಡಿಸಿ ಮತ್ತೆ ಮೇಲಿಂದ ಮೇಲಕ್ಕೆ ಫ್ರೀ ಆಗಿ ಕೊಡ್ತಕ್ಕಂತಹ ಸ್ಕೀಮ್ ಗಳನ್ನ ತಂದಿದೆ ಆದ್ರೆ ಸರ್ಕಾರದ ಆರ್ಥಿಕ ಹೊರೆ ಬೀಳುತ್ತೆ. ಹಾಗೆ ಹೆಚ್ಚಿನ ಪ್ರಮಾಣದಲ್ಲಿ ತರುವಂತದ್ದು ಆಗೋದಿಲ್ಲ. ಸೊ ಕೊಡುವಂತಹ ಸ್ಕೀಮ್ಗಳಲ್ಲೇ ಸರಿಯಾಗಿ ಕೊಟ್ರೆ ಬೆಟರು ಅಂತ ಈಗ ಸರ್ಕಾರ ನಿರ್ಧರಿಸಿ ಈಗ ಯೋಜನೆಗಳನ್ನ ಕೊಟ್ಟಿದೆ. ಈಗಾಗಲೇ ಬೆಳೆ ಹಾನಿ ಪರಿಹಾರ ಕೂಡ ನಿಮಗೆ ಬಂದಿರತಕ್ಕಂಥದ್ದು. ಸುಮಾರು ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿ ಫಂಡ್ ಕೂಡ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ರಿಲೀಸ್ ಆಗಿ ಅಲ್ಲಿಂದ ನಿಮ್ಮ ಖಾತೆಗಳಿಗೆ ರೈತರಿಗೆ ಬಂದಿರತಕ್ಕಂಥದ್ದು. ಹೀಗೆ ಸಾಕಷ್ಟು ಯೋಜನೆಗಳನ್ನ ಕೊಡ್ತಿದ್ದಾರೆ. ಇದು ಬಹುತೇಕ ಬರೋದು ಡೌಟು. ಹಾಗಾದ್ರೆ ಇದು ಬಂದ ತಕ್ಷಣ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇದ್ರ ಬಗ್ಗೆ ಹೆಚ್ಚಾಗಿ ನೀವು ವಿಚಾರ ಮಾಡಬೇಡಿ, ಕಮೆಂಟ್ ಕೂಡ ಮಾಡುವಂತಹ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈ ಸ್ಕೀಮು ಬರುವುದೇ ಡೌಟು. ಸೊ ಇನ್ನು ಬೇರೆ ಸ್ಕೀಮ್ಸ್ ಗಳ ಬಗ್ಗೆ, ಬಂದಿರತಕ್ಕಂತಹ ಸ್ಕೀಮ್ಸ್ ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಬೇರೆ ವಿಷಯವನ್ನ ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇನ್ನು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಬಹಳಷ್ಟು ಜನ ಕಾಯ್ತಾ ಇರ್ತೀರಿ, ಇಂದು ಜಮಾ ಆಗತ್ತೆ ನಾಳೆ ಜಮಾ ಆಗತ್ತೆ ಅಂತ. ಇದ್ರ ಬಗ್ಗೆ ಕ್ಲಾರಿಟಿ ಕೊಡೋದಾದ್ರೆ ಈಗಾಗಲೇ ಎರಡು ಸಾವಿರ ಬಿಡುಗಡೆ ಹಂತದಲ್ಲಿ ಬಂದಿದೆ. ಹೌದು, ಗ್ರಾಮ ಪಂಚಾಯತಿಗಳಿಗೆ ದುಡ್ಡು ಹೋಗ್ತಾ ಇದೆ. ಇಪ್ಪತ್ತೆರಡನೇ ಕಂತಿನ ಹಣ ಹೇಳ್ತಾ ಇದ್ದೀನಿ ನಾನು. ಆ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಆ ಗ್ರಾಮ ಪಂಚಾಯತಿಗೆ ದುಡ್ಡು ಹೋಗ್ತಾ ಇದೆ. ಅಲ್ಲಿಂದ ಏನಾಗತ್ತೆ, ಇನ್ನು ಡಿಬಿಟಿ ಟ್ರೆಜರಿಗೆ ಪುಷ್ ಆಗತ್ತೆ. ಅಲ್ಲಿಂದ ವಾಪಸ್ಸಾಗಿ ಗ್ರಾಮ ಪಂಚಾಯತಿಗಳಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರುತ್ತೆ. ಅಲ್ಲಿಂದ ಡಿಬಿಟಿ ಟ್ರೆಜರಿ ಪುಷ್ ಆಗಿ ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಂಡು ನಿಮ್ಮೆಲ್ಲರ ಖಾತೆಗೆ ಜಮಾ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆದ್ರೆ ಇಲ್ಲಿ ಬರೀ ಎರಡ್ ಸಾವಿರ ಮಾತ್ರ ಬಿಡುಗಡೆ ಆಗ್ತಕ್ಕಂಥದ್ದು. ಯಾಕಂದ್ರೆ ಎರಡ್ ಸಾವಿರದ ಐದ್ನೂರು ಕೋಟಿ ಫಂಡ್ ಮಾತ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹತ್ರ ಇದೆ. ಇನ್ನು ಉಳಿದಂತಹ ಹಣವನ್ನ ಅದನ್ನ ಹೊಂದಾಣಿಕೆ ಮಾಡ್ಬೇಕಾಗತ್ತೆ, ದುಡ್ಡನ್ನ ತರ ಇನ್ನು ಹಣಕಾಸು ಇಲಾಖೆಯಿಂದ ರಿಲೀಸ್ ಮಾಡ್ಕೊಳ್ಬೇಕಾಗತ್ತೆ. ಅಲ್ಲಿವರೆಗೂ ಕೂಡ ನಿಮ್ಗೆ ದುಡ್ಡು ಸರಿಯಾಗಿ ಜಮಾ ಆಗೋದಿಲ್ಲ. ಸದ್ಯಕ್ಕೆ ಎರಡು ಸಾವಿರ ಮಾತ್ರ ಬರ್ತಾ ಇದೆ. ಅದು ಮೊದಲು ಕ್ಲಿಯರ್ ಮಾಡ್ಕೊಳ್ಳೋಣ. ತದನಂತರ ಇಪ್ಪತ್ತ್ ಮೂರನೇ ಕಂತಿನ ಹಣ ಬಗ್ಗೆ ನಾವು ಚರ್ಚೆ ಮಾಡೋಣ. ಸೊ ಈ ಒಂದು ವಿಷಯ ನಿಮ್ ಮುಂದೆ ಇಡಬೇಕಾಗಿತ್ತು, ಇಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಂಶಗಳನ್ನ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.